ನಾನು ಹೀಗೆ ಮಲಗಿದಾಗ ಹೀಗೆ ನನ್ನ ಅಲ್ಲೊಂದು ಹುಲ್ಲಿನ ಮನೆ ಕಟ್ಟಿಕೊಂಡು ಸುಮ್ಮನೆ ರಾತ್ರಿ ಹೋಗಿ ಮಲಗ್ತಿದ್ದೆ. ಬೆಳಿಗ್ಗೆ ಟೈಮ್ ಒಂದು 4 ಇಲ್ಲ 5 ಗಂಟೆಯಲ್ಲಿ ನನಗೆ ಡಿಕ್ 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 ಸೌಂಡ್ ಬರ್ತಿತ್ತು. ಒಂದು ಜಾತಿ ಹದ್ದು ಇದೆ, ಆ ಹದ್ದು ಎಲ್ಲೋ ಬಂದು ಬಿದ್ದಿದ್ದ ಬೆಂಕಿದು ಕೊಳ್ಳಿ ಅಂತೀವಿ ನಾವು, ಸೌದೆಯಲ್ಲಿ ಹೊತ್ತರ ಬೆಂಕಿನ, ಅದು ಈ ಶೋಲಾ ಬೆಟ್ಟಗಳ ಕಾಡುಗಳಿಗೆ ಹುಲ್ಲುಗಳಿಗೆ ಎಸ್ತು ಆ ಬೆಂಕಿಯಲ್ಲಿ ಶೋಲಾ ಬೆಟ್ಟಗಳು ಮೋಡನ ನಾವು ಹೆಂಗೆ ಮ್ಯಾಗ್ನೆಟ್ ಕಬ್ಬಿಣನ ಎಳ್ಕಂತದೆ ಹಾಗೆ ಮೋಡನ ಎಳೆದು ಅದ್ರ ಮೇಲೆ ನಿಲ್ಸ್ಕೊಂಡು ಅಲ್ಲಿಗೆ ಮಳೆ ಸುರಿಸ್ತದೆ.
ಅಬ್ಸರ್ವ್ ಮಾಡಿ
ನಾನು ಅದು ಕಣ್ಣಾರೆ ನೋಡಿದ್ದೀನಿ. ವೆಸ್ಟರ್ನ್ ಘಾಟಲ್ಲಿ ಹುಲ್ಲುಗಳನ್ನ ನೀವು ಅಗದು ನೋಡ್ಬೇಕು, ಹುಳಿ ಹುಲ್ಲು ಇರ್ತದೆ, ತುಂಬ ಹುಳಿ. ನಾವು ಹುಳ್ಚ ಹುಳಿ ಇರ್ತದೆ ಅಲ್ಲ, ಇದು ನಿಂಬೆ ಹುಳಿ ಆ ಥರದ್ದು. ಇನ್ನೊಂದು ಹುಲ್ಲಿದೆ, ಅದು ಹಾಕೊಂಡು ಅಗಿತಾ ಇದ್ರೆ ಸೇಮ್ ನಮ್ಮ ಅದು ಹಾಲು ಇರ್ತದಲ್ಲ, ಕಾಯ್ಸೋಕ್ಕಿಂತ ಮೊದಲು ಇರ್ತದಲ್ಲ ಹಾಲು, ಈ ಕಲ್ಬಟ್ಟಿ ತಯಾರಿಸ್ತಾರಲ್ಲ ಅವಾಗ ಅದು ಒಂದು ಸ್ವಲ್ಪ ಪ್ಯೂರ್ ಆಗಲಿ, ಜಾಸ್ತಿ ಪವರ್ ಜಾಸ್ತಿ ಬರಲಿ ಅಂತ ಇದ್ರ ಸೊಪ್ಪು ಹಾಕ್ತಾರೆ. ಅದ್ರೊಳಗೆ ನೀರು, ಬೆಲ್ಲ, ಅಮೋನಿಯಾ, ಅದ್ರ ಜೊತೆ ಈ ಎಲೆನೂ ಒಂದಿಷ್ಟು ಹಾಕ್ತಾರೆ. ಅಂದ್ರೆ ಇದು ಪವರ್ ಜಾಸ್ತಿ ಇರುತ್ತೆ, ಅಂದ್ರೆ ಇಲ್ಲ ಕುಡಿದ ಕೂಡಲೇ ಟೈಟ್ ಆಗ್ಬೋದು. KBS ಅಂತೀವಿ ನಾವು. KBS ಅಂದ್ರೆ ಕಳ್ಬಟ್ಟಿ ಶರಾಬ್. 24x7 ಅಂತ ಈ ಟಿವಿ ಯಾಕೆಂತಿರ್ತಾರಲ್ಲ, ಆ ತರ ಕುಡಿಯೋರು ಇದಾರೆ ನಮ್ಮಲ್ಲಿ. ಬೆಳಿಗ್ಗೆ ಎದ್ದು ಕುಡಿದ್ರೆ ಮತ್ತೆ ರಾತ್ರಿವರೆಗೂ ಕುಡಿಯೋರು ಇರ್ತಾರೆ. ಅವ್ರಿಗೆ ಕುಸುಮ ಶ್ರೀ ಅಂತ ಹೆಸರಿಡ್ತೀವಿ. ಕುಡುಕರಿಗೆ ಬಹುಶಃ ಆನೆ ಎರಡು ಕಾಣ್ತದೋ ಇಲ್ಲ ನಾಯಿ ತರ ಕಾಣುತ್ತೋ, ಕೆಲವರು ಕಲ್ ತಗೊಂಡು ಆನೆಗೆ ಹೊಡಿಯಕ್ಕೆ ಹೋಗ್ತಾರೆ. ಬಾಳೆಹೊನ್ನೂರಲ್ಲಿ ಒಂದು ಆನೆ 5-6 ವರ್ಷ 6 ಗಂಟೆಯಲ್ಲಿ ರೋಡಲ್ಲಿ ತಿರುಗ್ತಿತ್ತು. ಒಬ್ಬನೇ ಒಬ್ಬ ಕುಡುಕರಿಗೂ ಮನೆಯಿಂದ ಹೊರಿಕೊಡ್ತಿರ್ಲಿಲ್ಲ. ಅದು ಸತ್ತಾದ್ಮೇಲೆ ಕುಡುಕರೆಲ್ಲ ಒಂದು ವಿಜಯೋತ್ಸವನೇ ಆಚರಿಸ್ಬಿಟ್ರು. ದಾರಿ ದಾರಿ ಮೇಲೆ ಕುಡುಕರ ಸಂಖ್ಯೆ ಜಾಸ್ತಿ ಆಯ್ತು.
ಕುಡಿ ವಿಕ್ರಮ್ ಗೌಡ್ರು ಹೇಗೆ ಬರ್ತಾ ಇದಾರೆ ಅಂತ ಹೇಳಿ, ಅವ್ರು ಏನಾದ್ರೂ ಬರ್ಬೇಕು ಅಂತ ಹೇಳಿದ್ರೆ ಈ ನದಿ ದಾಟ್ಕೊಂಡೇ ಬರ್ಬೇಕು. ನೋಡಿ, ಅದೇ ವಿಕ್ರಮ್ ಗೌಡ್ರು ನೋಡಿ ಆ ಗಾಡಿನ ತಗೊಂಡ್ ಬರ್ತಾ ಇದ್ದಾರೆ, ಆ ಜೀಪನ್ನ ನದಿಯಲ್ಲೇ ದಾಟಿಸ್ಕೊಂಡ್ ಬರ್ತಾ ಇದಾರೆ. ಅಂದ್ರೆ ಅವ್ರು ಎಷ್ಟು ದಂಡಕಾರಣ್ಯ ಮತ್ತೆ ಒಂದ್ ಇದ್ರಲ್ಲಿ ಇರ್ತಾರಂತ ಹೇಳಿ ಈ ರೀತಿ ನದಿಯಿಂದಾನೇ ದಾಟ್ಕೊಂಡ್ ಬರ್ಬೇಕಾಗತ್ತ ಅವರು.
ಕೊಡಗು, ಸಕಲೇಶ್ಪುರ, ಚಿಕ್ಕಮಗಳೂರು ಇಂದ ಹಿಡಿದು ಎಲ್ಲೆಲ್ಲಿ ವೆಸ್ಟರ್ನ್ ಘಾಟು, ಅದರಲ್ಲೂ ನಿತ್ಯ ಹರಿದ್ವರ್ಣ ಕಾಡುಗಳು, ಎವರ್ಗ್ರೀನ್ ಫಾರೆಸ್ಟ್ ಇದೆಯಲ್ಲ, ಅಲ್ಲಿ ಬೆಂಕಿ ಹೊತ್ತಲ್ಲ. ಮುತ್ತೋಡಿ ಇರ್ಬೋದು, ನಾಗರಹೊಳೆ ಇರ್ಬೋದು, ಅಲ್ಲಿ ಬೆಂಕಿ ಕೊಡಿ ಇಡೀ ಕಾಡೆ ಸುಟ್ಟೋಗ್ತದೆ.
ಬೆಂಗಳೂರು ಭಾಗ.
ಎಲೆ ಉದುರ ಕಾಡುಗಳಲ್ಲಿ ಸ್ಪೆಷಲ್ ಮರಗಳಿರ್ತವೆ.
ಸೊ ನಾಗರಹೊಳೆ, ಬಂಡೀಪುರ ಈ ಸೈಡ್ ಕಾಡೆ ಸುಟ್ಟೋಗುತ್ತೆ.
ಅಲ್ಲಿ ಇದು ಮರಗಳು ಬೀಟೆ, ಹೊನ್ನೆ ಇಂಥ ಮರಗಳು, ಹೊನ್ನೆ ಮರ, ಬೀಟೆ ಮರ, ಮತ್ತು ಬೀಟೆ ಅಂದರೆ ರೋಸ್ವುಡ್, ಮತ್ತು ಕೆಲವು ಜಾತಿ ಮರಗಳ ಎಲೆಯಲ್ಲಿ ಆಯಿಲ್ ಇರ್ತದೆ. ಅವು ಬೆಂಕಿ ಕೊಟ್ಟು ಕೂಡ ಒಳ್ಳೆ ನಾವು ಕರ್ಪೂರಕ್ಕೆ ಬೆಂಕಿ ಇಟ್ಟಂಗೆ ಬೆಂಕಿ ಬಿಡ್ತವೆ. ಅದೇ ನಮ್ಮ ವೆಸ್ಟರ್ನ್ ಘಾಟಿನ ಮರಗಳಲ್ಲಿ ಆಯಿಲ್ ಇಲ್ಲ, ಆ ಎಲೆಗಳಿಗೆ ನೀವು ಬೆಂಕಿ ಕೊಟ್ಟರು ಬೆಂಕಿನೂ ಹೊತ್ತಲ್ಲ. ಶೋಲಾ ಕಾಡಲ್ಲಿದ್ದ ಬೆಂಕಿ ಹೋಗಿ ಆಟೋಮೆಟಿಕ್ ಆಗಿ ಕಾಡಿನ ಪಕ್ಕಕ್ಕೆ ನಿತ್ಯ ಹೋಗ್ತದೆ. ಅಲ್ಲ, ಯಾರು ಕೆಡಿಸಿದ ಅಂತ ಜಾಗಕ್ಕೆ ಈ ಹುಡುಗನ ಪಾಪದ ಒಬ್ಬ ಫಾರೆಸ್ಟ್ ಗಾರ್ಡ್ ಆಗಿದ್ದ, ಅದು ಕೆಡ್ಸಕ್ ಆಗಲ್ಲ. 12 ಅಡಿ ಎತ್ತರ ಹೊತ್ತಾರ ಬೆಂಕಿಯ ಯಾವ ರೀತಿ ಕೆಡ್ಸೋದು?
ನಿಲ್ಸ್.
ಮತ್ತೆ ಇರ್ತದೆ. ಉರಿಯೋ ಬೆಂಕಿಯ ಕೆನ್ನಾಲಿಗೆಗಳು 15 ಅಡಿ ಎತ್ತರದಲ್ಲೆಲ್ಲ ಹೋಗ್ತಾ ಇರ್ತವೆ. ಮಧ್ಯದಲ್ಲಿ ಒಂದೊಂದ್ಸತಿ ಹೇಗಾಗ್ತದೆ ಅಂದ್ರೆ ಬೆಂಕಿ ಅಲ್ಲಿ ಕಟ್ಟಾಗಿ ಆ ಕೆನ್ನಾಲಿಗೆ ಒಂದೇ ಸುಯ್ ಅಂತ ಮೇಲೆ ಹೋಗ್ತಾ ಇರ್ತದೆ. ಭಯಂಕರ ಸೌಂಡ್ ಬರ್ತಾ ಇರ್ತದೆ, ಚಟಪಟ ಚಟಪಟ ಸೌಂಡ್ ಬರ್ತಾ ಇರ್ತದೆ. ಅದ್ರ ಮಧ್ಯದಲ್ಲಿ ಫರ್ನ್ ಉಂಟಲ್ಲ, ಅದ್ರಲ್ಲಿ ನಾನು ಹೇಳಿದ್ನಲ್ಲ, ಅದೊಂದು ಫರ್ನು ವರ್ಷದಲ್ಲಿ 2 ಸತಿ ಬೆಳೆದು ಒಣಗಿ ಹೋಗ್ತದೆ.
ಎಷ್ಟು ಪ್ರಾಣಿಗಳು ಸಾಯ್ತಾವಲ್ಲ ಸರ್, ಸರಿಸರಾಪುಗಳು ಅವು ಇವು ಎಲ್ಲ.
ಹಾವುಗಳು ಕಂಪ್ಲೀಟ್ ಸತ್ತೋಗ್ತವೆ. ಆಮೇಲೆ ಹಕ್ಕಿಗಳು ಮೊಟ್ಟೆ ಇರ್ತವೆ, ಮತ್ತಿನ್ ಬೇರೆ ಪ್ರಾಣಿಗಳಿಲ್ಲ, ಹಾವುಗಳು ಸತ್ತೋಗ್ತವೆ. ಆದರೆ ಕಾಳಿಂಗ ಸರ್ಪಗಳೆಲ್ಲ ಸಾಮಾನ್ಯಕ್ಕೆ ಹುಲ್ಲೊಳಗಿರೋದು ಕಡಿಮೆ. ಆದರೆ ಈ ವೈಪರ್ ಇದೆಯಲ್ಲ, ಅದು ನಾಗರಾವುಗಳು ಹುಲ್ಲೊಳಗಿರ್ತವೆ. ಕೆಲವುಗಳು ಬಿಲ್ತೊಳಗೆ ಹೋಗಿ ಉಳ್ಕೊಬಿಡ್ತವೆ. ಆಮೇಲೆ ಹುಲ್ಲು ಹೇಗೆ ಗೊತ್ತಾ, ಹುಲ್ಲಿಗೆ ಬೆಂಕಿ ಬಿದ್ದಾಗ ವೆಸ್ಟರ್ನ್ ಘಾಟಲ್ಲಿ ಬೆಂಕಿ ಬಿತ್ತು ಅಂದರೆ ನಮ್ಮ ಹತ್ರ ಏನಾರು ಒಂದು ಬೆಂಕಿ ಪಟ್ಟಣ ಏನಿದ್ರೆ ಆ ಕಡೆಯಿಂದ ಬೆಂಕಿ ಬರ್ತದೆ ಅಂದರೆ ಪಟ್ಟಣ ಇದ್ರೆ ನಾವು ಬೆಂಕಿ ಕೊಡಬೇಕು ನಮ್ಮ ನಿತ್ತಲ್ಲಿ.
ಹ್ಮ್
ಬೆಂಕಿ ಗಾಳಿಗೆ ಕೆಲವೇ ಸೆಕೆಂಡಲ್ಲಿ ಪಾಸ್ ಆಗ್ತದಲ್ಲ, ಈ ಕಡೆಯಿಂದ 8-10 ಅಡಿ ಎತ್ತರದ ಬೆಂಕಿ ಬರ್ತಾ ಇರ್ತದಲ್ಲ ನಮ್ಮ ಸೈಡು, ಇಲ್ಲಿ ಈ ಬೆಂಕಿ ಸುಟ್ಕೊಂಡು ಆ ಕಡೆ ಹೋಗ್ತಾ ಇರ್ತದಲ್ಲ ಗಾಳಿಗೆ, ಆ ಸುಟ್ಟು ಜಾಗಕ್ಕೆ ಹೋಗಿ ನಾವು ನಿಂತರೆ ನಮ್ಮ ಎದುರಿಗೆ ಬಂದು ಬೆಂಕಿ ಪಟ್ ಅಂತ ಸ್ಟಾಪ್ ಆಗ್ತದೆ, ಆಗ ಬದುಕ್ಬೋದು.
ಹ್ಮ್ ಹ್ಮ್
ಮತ್ತೆ ಒಂದು ಜಾತಿ ಹದ್ದು ಇದೆ, ಆ ಹದ್ದು ಮೊಲಗಳನ್ನ ಬೇಟೆಯಾಡೋಕ್ಕೆ ಎಲ್ಲೋ ಬಂದು ಬಿದ್ದಿದ್ದ ಬೆಂಕಿದು ಕೊಳ್ಳಿ ಅಂತೀವಿ ನಾವು, ಸೌದೆಯಲ್ಲಿ ಹೊತ್ತರ ಬೆಂಕಿನ, ಅದು ಹುಲ್ಲಿರ ಈ ಶೋಲ ಬೆಟ್ಟಗಳ ಕಾಡುಗಳಿಗೆ ಹುಲ್ಲುಗಳಿಗೆ ಎಸ್ತು ಆ ಬೆಂಕಿಯಲ್ಲಿ ಅಲ್ಲಿ ಬೆಂಕಿ ಹೊತ್ತದಲ್ಲ, ಅದರಲ್ಲಿ ಬೇಟೆ ಆಡ್ತವೆ ಮೊಲಗಳನ್ನ, ಚಿಕ್ಕ ಚಿಕ್ಕ ಪ್ರಾಣಿಗಳನ್ನ.
ಹ ಹ ಹ ಅಲ್ಲ ಸರ್.
ಮನುಷ್ಯರೇ ಕೊಡ್ಬೇಕು ಅಂತಿಲ್ಲ, ಕೆಲವು ಜಾತಿ ಹದ್ದುಗಳು ಕೊಡ್ತವೆ ಬೆಂಕಿಯ. ಎಲ್ಲೋ ಒಂದ್ ಕಡೆ ಒಂದು ಬೆಂಕಿ ಹೊತ್ತಾ ಇರುತ್ತೆ. ಕೆಲವು ಜಾತಿ ಹದ್ದುಗಳು ಆ ಬೆಂಕಿ ಕೊಳ್ಳಿ ಅಂತೀವಿ ನಾವು, ಸೌದೆ ಬೆಂಕಿ ಉರಿತಿರೋ ಸೌದೆನ ಕಾಲಲ್ಲಿ ಎತ್ತಿಗೆ ಬಂದು ಅವಕ್ಕೆ ಎಲ್ಲಿ ಬೇಕೋ ಅಲ್ಲಿ ಶೋಲ ಕಾಡುಗಳಿರ್ತಾವಲ್ಲ ಹುಲ್ಲಿರಲ್ಲಿಗೆ, ಅಲ್ಲಿಗೆ ಆ ಬೆಂಕಿನ ಬಿಟ್ಟುಬಿಡ್ತವೆ ಕಾಲಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಬೆಂಕಿ ಹೊತ್ತಕ್ಕೆ ಶುರು ಆಗ್ತದಲ್ಲ. ಮೊಲಗಳು ಬೇರೆ ಚಿಕ್ಕ ಪ್ರಾಣಿಗಳಿರ್ಬೋದು, ಮುಂಗ್ಸಿ ಇರ್ಬೋದು, ಇನ್ನೂ ಬೇರೆ ಜಾತಿ ಇರ್ಬೋದು, ಅವನ್ನ ಹಿಡಿದು ಬೇಟೆ ಆಡ್ತವೆ. ಅದು ಮನುಷ್ಯರೇ ಬೆಂಕಿ ಕೊಡ್ಬೇಕು ಅಂತೇನಿಲ್ಲ, ಹದ್ದುಗಳು ಬೆಂಕಿ ಕೊಡ್ತವೆ. ಬೆಂಕಿ ಮೇಲಿಂದ ಬೆಂಕಿ ಉರಿತಿರೋ ಬೆಂಕಿ ಕೊಳ್ಳಿ ಅಂತೀವಿ ನಾವು. ಬೆಂಕಿ ಕೊಳ್ಳಿನ ಕಾಲಲ್ಲಿ ಬಿಟ್ಟಾಗ ಅದು ಹುಲ್ಲು ಒಳ್ಳೆ ಒಣಗಿರ್ತದೆ.
ಹ
ಹುಲ್ಲು ಒಣಗಿರೋದು 5-10 ಅಡಿ ಹುಲ್ಲಿರುತ್ತಲ್ಲ, ಅದರೊಳಗೆ ಬೆಂಕಿ ಹೊತ್ತಿದ ಕೂಡಲೇ ಇಡೀ ಬೆಂಕಿ ಕೆಲವೇ ಸೆಕೆಂಡ್ಗಳಲ್ಲಿ ಆವರಿಸ್ಕೊಂತದೆ. ಆವಾಗ ಪ್ರಾಣಿಗಳು ಓಡ್ತಾ ಇರ್ತಾವಲ್ಲ, ಆಡ್ತವೆ. ಹಾಗಾಗಿ ಮನುಷ್ಯರೇ ಕೊಡಬೇಕು ಅಂತೇನಿಲ್ಲ,
ಇಷ್ಟು ದಿವಸ ತಿಳ್ಕೊಳ್ಳೋದು ಜನ ಮನುಷ್ಯರಂತೇಳಿ ನೋಡಿ.
ಹದ್ದುಗಳು ಬೆಂಕಿ ಕೊಡ್ತವೆ.
ಈಗ ಶೋಲಾ ಫಾರೆಸ್ಟ್ ನೀವು ಹೇಳ್ತೀರಾ, ಶೋಲಾ ಫಾರೆಸ್ಟ್ ಚಾರ್ಮಾಡಿಯಲ್ಲಿ ಬರುತ್ತೆ.
ವೆಸ್ಟರ್ನ್ ಘಾಟಲ್ಲಿ ಕಂಪ್ಲೀಟ್ ಬರುತ್ತೆ.
ನಾನು ಹೆಚ್ಚು ನೋಡಿದ್ದಂದ್ರೆ ಚಾರ್ಮಾಡಿ ಮತ್ತೆ ಚಿಕ್ಕಮಂಗ್ಳೂರು ಭಾಗದಲ್ಲಿ ನೋಡಿದ್ದು
ನೋಡಿ, ಕುದುರೆ ಮುಖನೇ ಹಿಡ್ಕೊಳ್ಳಿ ಲಾಸ್ಟು. ಕುದುರೆ ಮುಖದಿಂದ ಕೊಡಗಿನ ತಡಿಯಂಡ ಮೋಣು ಅಂತ ಒಂದು ಹೈಯೆಸ್ಟ್ ಒಂದು ಬೆಟ್ಟ ಇದೆ, ಅಲ್ಲಿವರೆಗೂ, ಅಲ್ಲಿಂದ ಮುಂದುವರಿಯುತ್ತೆ.
ಪಾಯಿಂಟ್.
ಶಬರಿಮಲೆ 90 ಕಿಲೋಮೀಟರ್ ಇರಲ್ಲಿ ಒಂದು ಟೀ ಎಸ್ಟೇಟ್ ಇದೆ. ಆ ಟೀ ಎಸ್ಟೇಟಿನ ಹೆಸರು ಮರ್ತೋದೆ. ನಾನೊಂದು ಆಫ್ ರೋಡಿಗೆ ಹೋಗಿದ್ದೆ ಕೇರಳಕ್ಕೆ.
ನಾವೇ ನಡೆಸೋದು. ಆಫ್ ರೋಡ್ ಅಂದರೆ ಗುಡ್ಡ ಬೆಟ್ಟಗಳಲ್ಲೆಲ್ಲ, ನದಿಗಳಲ್ಲೆಲ್ಲ ಫೋರ್ ವೀಲ್ ಜೀಪ್ಗಳು ಬಿಡೋದು. ಅದರಲ್ಲಿ ಫಸ್ಟು ಸೆಕೆಂಡು ಅಂತ ಏನಿಲ್ಲ, ಫಿನಿಶ್ ಮಾಡ್ದೇನೆ ಮಾಡಿದ. ಅದು ಮಹೇಂದ್ರ ಕಂಪ್ನಿಯವ್ರು ಮಾಡ್ತಾರೆ, ಅವ್ರದ್ದು ತಾರ್ ಜೀಪ್. ನಮ್ಮ IMSC ಅಂತ ನಮ್ಮದೊಂದು ಟೀಮ್ ಇದೆ. ನಾವು ಗುಜರಾತಿಂದ ಸೌತ್ ಇಂಡಿಯಾ, ನಾರ್ತ್ ಈಸ್ಟು ನಾವೇ ಮಾಡೋದು. ಅಲ್ಲಿಗೆ ಹೋದಾಗ ನಾನು ಅಲ್ಲಿ ನೋಡಿದ್ದೆ, ಅಲ್ಲೂ ಶೋಲ ಬೆಟ್ಟಗಳಿದ್ದಾವೆ, ಕೇರಳದಲ್ಲೂ ಶೋಲ ಬೆಟ್ಟಗಳಿದ್ದಾವೆ, ನೀವು ಮುನಾರ್ ಅಲ್ಲೂ ಶೋಲ ಬೆಟ್ಟಗಳಿದ್ದಾವೆ. ಶೋಲ ಅನ್ನೋ ಪದ ತಮಿಳ್ ಪದ. ಅಂದರೆ ಶೋಲ ಅಂದರೆ ಕಾಡಿನ ಮೇಲೆ ಬೆಟ್ಟದಲ್ಲಿ ಹುಲ್ಲಿರೋ ಜಾಗ ಅಂತ ಅರ್ಥ ಬರ್ತದೆ. ಈ ಶೋಲ ಬೆಟ್ಟಗಳಲ್ಲಿ ಸಾಮಾನ್ಯಕ್ಕೆ ನಮ್ಮಲ್ಲೆಲ್ಲ ಎಲ್ಲ ಕಡೆನೂ ಪಶ್ಚಿಮ ಘಟ್ಟದಲ್ಲಿ ಶೋಲ ಬೆಟ್ಟಗಳಿದೆ. ಅದೇ 2500 ಅಡಿಗಿಂತ 2000 ಅಡಿಗಿಂತ ಕೆಳಗಡೆ ಇರೋ ಜಾಗ ಶೋಲ ಬೆಟ್ಟಗಳಿರಲ್ಲ, ಅಲ್ಲಿ ಕಾಡೇ ಇರೋದು. ಸಾಮಾನ್ಯ 1500 2000 ಅಡಿಯಿಂದ ಸಮುದ್ರ ಮಟ್ಟದಿಂದ ಅದು 4, 5, 6,000 ಅಡಿವರೆಗೂ ನೀವು ದೊಡ್ಡ ಬೆಟ್ಟ ಇದರಲ್ಲೂ ನೋಡಿರ್ಬೋದೇನೋ. ದೊಡ್ಡ ಬೆಟ್ಟ ಅಂತ ಒಂದು ಸೌತ್ ಇಂಡಿಯಾಕ್ಕೆ ಹತ್ರ ಉಂಟಲ್ಲ ಊಟಿಯಲ್ಲಿ, ಅದು ಶೋಲ ಬೆಟ್ಟನೇ. ನೀಲಗಿರಿ ಭಾಗದಲ್ಲಿ ಅದೇ ಹೈಯೆಸ್ಟ್ ಅಲ್ಲ ಸೌತ್ ಇಂಡಿಯಾಕ್ಕೆ ಹತ್ರ ಇರೋದು, ಅಲ್ಲಿ ಇರ್ಬೋದು.
ನೀಲಗಿರಿ,
ಮುಳ್ಳಯ್ಯನಗಿರಿ, ಅದೆಲ್ಲ ಶೋಲ.
ಮುಳ್ಳಯ್ಯನಗಿರಿ
ಮಳೆ ನೀರನ್ನ ಕಂಪ್ಲೀಟ್ ಒಳಗಳ್ಕೊಂಡು ಸಾಮಾನ್ಯಕ್ಕೆ ಶೋಲ ಬೆಟ್ಟಗಳೆಲ್ಲ ಮಾರ್ಪಾಡಾಗಿರ್ತವೆ. ಅವು ನೀರುಗಳನ್ನ ಹಿಡಿದಿಟ್ಕೊಂಡು ಆಮೇಲೆ ಆ ಮೇಲ್ಗಡೆ ಹೀಟ್ ಆದಾಗ ನೀರನ್ನ ಬೇಸಿಗೆಯಲ್ಲಿ ಬಿಡ್ತವೆ, ನದಿಗಳಿಗೆ ಬಿಡ್ತವೆ. ಮತ್ತೆ ಶೋಲಾ ಬೆಟ್ಟಗಳು ಹೆಂಗೆ ಮ್ಯಾಗ್ನೆಟ್ ಕಬ್ಬಿಣನ ಎಳ್ಕೊಂತದೆ, ಹಾಗೆ ಮೋಡನ ಎಳೆದು ಅದ್ರ ಮೇಲೆ ನಿಲ್ಸ್ಕೊಂಡು ಅಲ್ಲಿಗೆ ಮಳೆ ಸುರಿಸ್ತದೆ.
ಅಬ್ಸರ್ವ್ ಮಾಡ್ತಾರೆ.
ನಾನು ಅದು ಕಣ್ಣಾರೆ ನೋಡಿದ್ದೀನಿ. ಹೇಗೆ ಅಂದರೆ ಒಂದು ಮೋಡ ಅಲ್ಲಿದ್ದರೆ ಸುಯ್ಯಂತ ಬಂದ ಒಂದು ಬೆಟ್ಟದ ಮೇಲೆ ನಿಲ್ಲುತ್ತೆ. ಅದು ಯಾವುದು ಶೋಲ ಬೆಟ್ಟ ಆಗ್ಬೇಕು, ಅದು ಮಣ್ಣಿನ ಬೆಟ್ಟ ಆಗಿರ್ಬೇಕು, ಮತ್ತೆ ಕಲ್ಲು ಬೆಟ್ಟ ಅಲ್ಲ. ಅಲ್ಲಿ ನಿಂತ ಕೂಡಲೇ ಮಳೆ ಶುರು ಆದ ಕೂಡಲೇ ಪಕ್ಕದ ಎಲ್ಲ ಮೋಡಗಳು ಬಂದು ಅದಕ್ಕೆ ಜಾಯಿಂಟ್ ಆಗಿ ಅಲ್ಲಿ ಒಂದು ಅರ್ಧ ಗಂಟೆ ಸರಿ ಸುರಿದು ಅಲ್ಲಿ ಮೋಡನೇ ಮುಗ್ದು ಹೋಗಿ ಅಂಥದ್ದೆಲ್ಲ ನಾನು ನೋಡಿದ್ದೀನಿ. ಹಂಗಾಗಿ ಶೋಲಾ ಬೆಟ್ಟಗಳು ಎಲ್ಲ ಕಡೆನೂ ಇವೆ. ನದಿಗಳು ಹುಟ್ಟೋದೆಲ್ಲ ಶೋಲಾ ಬೆಟ್ಟಗಳಲ್ಲೇ. ಆ ಹುಲ್ಲು ಉಂಟಲ್ಲ, 15-16 ಜಾತಿ ಹುಲ್ಲು ಉಂಟಲ್ಲ, ಹುಲ್ಲುಗಳು 1 ಇಂಚು ಮಣ್ಣನ್ನು ಕೊರೆದು ಹೋಗಿ ಬಿಡೋದಿಲ್ಲ. ಹೇಗೆ ನಮ್ಮ ತಲೆಯಲ್ಲಿ ಕೂದಲುಗಳಿರ್ತವೆ, ನಮ್ಮ ಬಾಡಿಯಲ್ಲಿ ಕೂದಲಲ್ಲಿ ಇರ್ತವೆ, ಅದೇ ರೀತಿ ಆ ಶೋಲಾ ಬೆಟ್ಟಗಳಲ್ಲೂ ಹುಲ್ಲು ಒಂಥರ ಕೂದಲು ಥರನೇ ಮಾಡ್ತವೆ. ವೆಸ್ಟರ್ನ್ ಘಾಟಲ್ಲಿ ಹುಲ್ಲುಗಳನ್ನ ನೀವು ಅಗದು ನೋಡ್ಬೇಕು, ಹುಳಿ ಹುಲ್ಲು ಇರ್ತದೆ. ನಾವು ಉಳ್ಚ ಹುಳಿ ಇರ್ತದೆ, ಅಲ್ಲ ಇದು ನಿಂಬೆ ಹುಳಿ ಆ ಥರದ್ದು. ಅದು ಹಾಕೊಂಡು ಅಗಿತಾ ಇದ್ರೆ ಮೊದಲು ಇರ್ತದಲ್ಲ ಹಾಲು, ತಂಬಾಲು ಅಂತೀವಿ, ಆ ಥರ ಟೇಸ್ಟು ಬಾಯಲ್ಲೆಲ್ಲ ಇಷ್ಟು ನೊರೆ ಬರ್ತದೆ ಆ ಹುಲ್ಲನ್ನ ಅಗದ್ರೆ. ತುಂಬ ಜಾತಿ ಒಟ್ಟಿಗೆ ಅದೇ ನಾನು ಲೆಕ್ಕ ಹಾಕಿರೋದೇ ಒಂದು 12ರಿಂದ 15 ಜಾತಿ ಹುಲ್ಲು ಉಂಟಲ್ಲಿ ಪಶ್ಚಿಮ ಘಟ್ಟದಲ್ಲಿ.
ಮಾಡ್ತಾ ಇದ್ದಾರೆ ಅಂದ್ರೆ ಅದು
ಸುರಂಗ ಮಾಡೋದು ಇನ್ನೊಂದು ಮೂರ್ಖತನ. ಅದು ಅಲ್ಲಿ ಮಾಡಿರ್ಬೋದು, ಅಲ್ಲಿ ಮಣ್ಣೇ ಬೇರೆ ಥರ. ಇಲ್ಲಿ ವೆಸ್ಟರ್ನ್ ಘಾಟಿನ ಮಣ್ಣು ಹೇಗೆ ಅಂದರೆ ಭಾರಿ ಮೆತ್ತಗೆ, ನೀವು ಕೈಯಲ್ಲೇ ಹೀಗೆ ಎಳಿಬೋದು. ನೀವು ವೆಸ್ಟರ್ನ್ ಘಾಟಿನ ಮಣ್ಣಲ್ಲಿ ಮಣ್ಣು ಎಷ್ಟು ಅಂದರೆ ನಿಮ್ಗೊಂದು 30-40 ಅಡಿ ಇಲ್ಲ 50 ಅಡಿ ದೂರದಿಂದ ಯಾವುದೇ ಪ್ರಾಣಿ ನಡ್ಕೊ ಬಂದ್ರು ನಮ್ಗೆ ಇಲ್ಲಿ ಗುಡುಗುಡು ಸೌಂಡ್ ಕೇಳ್ತದೆ. ನಾನು ನಂದೊಂದು ಏಲಕ್ಕಿ ತೋಟ, ನಾನು 25 ವರ್ಷದಿಂದ ಒಂದು ವೆಸ್ಟರ್ನ್ ಘಾಟ್ ಎತ್ತಿನಹೊಳೆ ಹುಟ್ಟುತ್ತದಲ್ಲ, ಅಲ್ಲೊಂದು 6 ಎಕರೆ ಜಾಗ ಕೊಂಡೆ ಮೂರ್ಕಣ್ ಗುಡ್ಡದ ಹತ್ರ.
ಎಲ್ಲಿ ಸರ್? ಮೂರ್ಕಣ್ಣು ಗುಡ್ಡನ?
ನಾನು ಏಲಕ್ಕಿ ತೋಟ ಕಳ್ತನ ಮಾಡ್ತಾರೆ ಇಲ್ಲ ಸುಮ್ಮನೆ ಏನೋ ಒಳ್ಳೆ ಏಲಕ್ಕಿಗೆ ಒಳ್ಳೆ ಕೆ ಜಿಗೆಲ್ಲ 800 900 ಸಾವಿರ ರೂಪಾಯಿ ಇದ್ದ ಕಾಲದಲ್ಲಿ ನಾನೊಂದು 2-3 ಸಾವಿರ ಕೆಜಿ ಏಲಕ್ಕಿ ಎಲ್ಲ ಬೆಳೀತಿದ್ದೆ ಅಲ್ಲಿ. ನಾನು ಹೀಗೆ ಮಲಗಿದಾಗ ಹೀಗೆ ನನ್ನ ಅಲ್ಲೊಂದು ಹುಲ್ಲಿನ ಮನೆ ಕಟ್ಟಿಕೊಂಡು ಸುಮ್ಮನೆ ರಾತ್ರಿ ಹೋಗಿ ಮಲಗ್ತಿದ್ದೆ. ಬೆಳಿಗ್ಗೆ ಟೈಮು ಒಂದು 4 ಇಲ್ಲ 5 ಗಂಟೆಯಲ್ಲಿ ನನಗೆ ಡಿಗ್ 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 ಸೌಂಡ್ ಬರ್ತಿತ್ತು. ಓ, ಈ ದಾರಿಯಲ್ಲಿ ಬರೋ ಆನೆ ಬರ್ತಾ ಇದೆ ಅಂತ. ಆ ಥರ ಮಣ್ಣು ನೀವು ಅರಬ್ಬಿ ಸಮುದ್ರದಿಂದ ಬೆಂಗಳೂರವರೆಗೂ ಅಷ್ಟು ಮಧ್ಯೆ ಉಂಟಲ್ಲ, ಅಷ್ಟು ಮಧ್ಯದಲ್ಲಿ ಥರ ಥರ ಮಣ್ಣುಗಳು ಉಂಟು. ಇವ್ರು ಮಣ್ಣು ಅಂದರೆ ಒಂದೇ ಮಣ್ಣು ಅಲ್ಲ. ವೆಸ್ಟರ್ನ್ ಘಾಟ್ ಮಣ್ಣು ಭಾರಿ ಮೆತ್ತಗೆ ಸಡಿಲವಾದ ಮಣ್ಣು, ಜೊತೆಗೆ ಶಬ್ದನೂ ಬರ್ತದೆ. ಮನುಷ್ಯರು ನಡ್ಕೊ ಬರ್ತಿದ್ರು, ಆನೆ ನಡ್ಕೊ ಬಂದ್ರು ಶಬ್ದ ಬರ್ತದೆ. ಅದೇ ನೀವು ಹಾಸನ ಆ ಕಡೆಯಿಂದ ಮಣ್ಣು ನೋಡಿ, ಅದು ಗಟ್ಟಿ ಮಣ್ಣು. ಅಲ್ಲಿ 2-3 ಇಂಚು ಮಳೆ ಬಿದ್ದರೆ ಸಾಕು, ಆ ಮಣ್ಣು ಕಾಲಿಗೆಲ್ಲ ಅಂಟಿಕೊಂಡು ಕೆಸರಾಗ್ತದೆ. ಅದೇ ನಮ್ಮಲ್ಲಿ 3 ಇಂಚು ಮಳೆ ಬಂದರು, ಮಳೆ ಬಂದು ಒಂದು 10 ಇಂಚು ಮಳೆ ಬಂದು 2 ಗಂಟೆ ಬಿಟ್ಟರೆ ಮಳೆನೇ ಬಂದಿಲ್ಲ ಅನಿಸ್ತು. ಆ ಥರ ಮಣ್ಣು. ಸುರಂಗ ಮಾಡಲೂಬಾರ್ದು. ಸುರಂಗ ನಾನು ಹೇಳ್ತೀನಿ ನೋಡಿ, ಹೇಳ್ತೀನಿ, ಕುಸಿದು ಬೀಳ್ತದೆ.
ಕುಸಿದ್ ಬೀಳುತ್ತೆ ಅಂತೀರಾ?
ಮತ್ತೊಂದು ಹೇಳ್ತೀನಿ, ಅಲ್ಲಿ ಶಿರಾಡಿ ಘಾಟ್ ಇದೆಯಲ್ಲ, ಅದು ಸಮುದ್ರ ಮಟ್ಟದಿಂದ 500 ಅಡಿ ಎತ್ತರ ಇದೆ. ಅಲ್ಲಿಂದ ನಾವು ಬೆಟ್ಟಗಳನ್ನ ಹತ್ತಿ ಹೋಗಿ ನಾನು ಏನು ಅರಮನೆ ಗದ್ದೆ ಅಂತ ಏನು ಹೇಳಿದೆ, 2000 ಅಡಿ ಹೈಟು ಮಳೆಗಾಲದಲ್ಲಿ, ಮಧ್ಯ ಮಳೆಗಾಲದಲ್ಲಿ ಆ ಗುಡ್ಡಗಳಿಗೆ ಬಿದ್ದಿದ್ದು ನೀರೆಲ್ಲ ಬಂದು ಇಲ್ಲಿ ರೋಡಲ್ಲಿ ಹೊರಡ್ತಾ ಇರ್ತದೆ, ಇಷ್ಟಿಷ್ಟು ದಪ್ಪ ಹೊರಡ್ತಾ ಇರ್ತದೆ.
ಹೈಟ್ ಇದೆ.
ಯಾವುದೋ ಪೈಪಲ್ಲಿ ಯಾವುದೋ ನೀರು ಎಳೆದು ಮೋಟ್ರಲ್ಲಿ ಬಿಟ್ಟಂಗೆ.
ಮೋಟರ್ ಹಾಕಿ ಬಿದ್ದಾಗಿರುತ್ತೆ.
ಮಳೆ ನಿಂತೋಗಿ ಒಂದು ವಾರ 2 ವಾರಕ್ಕೆ ಆ ನೀರು ಕೆಳಗೆ ಬರೋದು ಸ್ಟಾಪ್ ಆಗ್ತದೆ. ಇವರು ಆ ಜಾಗದಲ್ಲಿ 300-400 ಇಂಚ ಮಳೆ ಬೀಳೋ ಪಶ್ಚಿಮ ಘಟ್ಟದ ಸಡಿಲ ಮಣ್ಣಲ್ಲಿ ಇವರು ಟನಲ್ ಮಾಡಿದ್ರೆ ನೋಡಿ, ಎತ್ತಿನ ಹೊಳೆ ಒಂದು ಸೈಡು, ಶಿರಾಡಿ ಘಾಟಲ್ಲಿ ಸೈಡ್ ಕಂಪ್ಲೀಟ್ ನಮಗೆ ಎತ್ತಿನ ಹೊಳೆ ಸಿಗ್ತದೆ.
ಹೌದು.
ಸಕಲೇಶ್ಪುರದಿಂದ. ಅಲ್ಲಿ ಜಾಗಿಲ್ಲ. ಈ 26, 25, 20 ಕಿಲೋಮೀಟರ್ ಏನೋ ಟನಲ್ ಮಾಡ್ತಾರಲ್ಲ, ಆ ಮಣ್ಣು ಏನ್ ಮಾಡ್ತಾರೆ, ಅದ್ರೊಳಗೆ ಕಲ್ಲು ಏನ್ ಮಾಡ್ತಾರೆ, ಎಲ್ಲಿಗೆ ಹಾಕೋದು? ನದಿಗಳಿಗೆ ಹಾಕಿದ್ರೆ ನದಿಯಲ್ಲಿ ಒಂದು ವೆಸ್ಟರ್ನ್ ಘಾಟ್ ನದಿಗಳಲ್ಲೇ ಸ್ಪೆಷಲ್ ಮೀನುಗಳು ಇಡೀ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ ಅಂತ ಮೀನುಗಳು 3-4 ಜಾತಿ ಮೀನುಂಟು. ಆ ಮೀನುಗಳು ಕಂಪ್ಲೀಟ್ ನಾಶ ಆಗ್ತವೆ, ನಾಶ ಆಗಿದೆ. ಈಗ ಅಲ್ಲಿ ಯಾವನೊಬ್ಬ ಬೆಂಗಳೂರನ್ನೊಬ್ಬ ಅಲ್ಲೊಂದು ಡ್ಯಾಮ್ ಮಾಡಿ ಅದು ಹೋಯ್ತು. ಎತ್ತಿನಹೊಳೆ ಇದರಲ್ಲೂ ಎಲ್ಲ ಮೀನುಗಳೆಲ್ಲ ಹೋಗೇ ಆಯ್ತು ಸುಮಾರೆಲ್ಲ. ಎಲ್ಲೋ ಸ್ವಲ್ಪ ಕೆಳಗಡೆ ಉಳ್ಕೊಂಡಿದೆ. ಮಣ್ಣು ಸಂಧಿ ಎಲ್ಲ ಕಲ್ಲು, ದೊಡ್ಡ ದೊಡ್ಡ ಬಂಡೆ ಸಂಧಿ ಎಲ್ಲ ಮಣ್ಣು ಕೂತು ಅಲ್ಲಿ ಎಲ್ಲ ಮುಚ್ಚಿ ಹೋಗಿದೆ. ಅಲ್ಲೊಂದು ಇನ್ನೊಬ್ಬ ನದಿಗೆ ಅಡ್ಡ ಡ್ಯಾಮ್ ಮಾಡಿದ್ದಾನೆ. ಈ ಮಣ್ಣು ಏನ್ ಮಾಡ್ತಾರೆ, ಎಲ್ಲಿಗೆ ಹಾಕ್ತಾರೆ?
ಈ ನದಿಗಳಿದಾವಲ್ಲ ನಮ್ಮ ಸಕಲೇಶ್ಪುರ ತಾಲೂಕು, ಸೋಮವಾರಪೇಟೆ ತಾಲೂಕಿನ ಉಪನದಿಗಳು ಎಲ್ಲ ಸೇರಿ ಅಲ್ಲಿ ಕೆಳಗಡೆ ಸುಬ್ರಹ್ಮಣ್ಯದಿಂದ ಕೆಳಗಡೆಗೆ ಈ ಎತ್ತಿನಹೊಳೆ, ಕಬ್ಬಿನಾಲೆದು ಬರೋ ನದಿಗಳು ಎಲ್ಲ ಸೇರಿ ಕುಮಾರಧಾರ ಆಗ್ತವೆ. ಉಪ್ಪಿನಂಗಡಿ ಹತ್ರ ಕುಮಾರಧಾರ ನೇತ್ರಾವತಿಗೆ ಸೇರ್ತದೆ. ನೇತ್ರಾವತಿ ಕುದುರೆಮುಖದಿಂದ ಹುಟ್ಟಿ ಬಂದ ನೇತ್ರಾವತಿ ಫೆಬ್ರವರಿ ತಿಂಗಳ ಮೇಲೆ ನೀರೇ ಹರಿಯಲ್ಲ, ನೇತ್ರಾವತಿ ನಿಂತೋಗ್ತದೆ. ವರ್ಷ ಎಲ್ಲ ಹರಿತವೆ. ಜೂನ್ ತಿಂಗಳು ಸ್ಟಾರ್ಟಿಂಗ್ ಮಳೆ, ಈ ನಕ್ಷತ್ರ ಮಳೆ ಐತಲ್ಲ, ಅದು 24ಕ್ಕೆ ನಮ್ಮಲ್ಲಿ ಇಲ್ಲೆಲ್ಲ ಅದು ಹುಟ್ಟೋದು ಅಂತೀವಿ ನಾವು, ಆ ಮಳೆ ಹುಟ್ಟೋದು. ರೋಹಿಣಿ, ರೋಹಿಣಿ ಆದಮೇಲೆ ಮೃಗಶಿರ, ಆ ಮಳೆಗಳು ಆ ಜೂನ್ ತಿಂಗಳಲ್ಲಿ ಮಳೆ ಬಂದ್ರೆ ಮಾತ್ರ ಇವ್ರಿಗೆ ನೀರು, ಆಮೇಲೆ ಇಲ್ಲ ಅಂದ್ರೆ ಇವ್ರಿಗೆ ನೀರು ಆಗಲ್ಲ. ಇದು ಸೌತ್ ಆಫ್ರಿಕಾ ಮೂಲದ್ದು, ಇದಕ್ಕೆ ಯುಪ್ಟೋರಿಯಂ ಅಂತ. ಇದ್ರ ಸ್ಮೆಲ್ ಭಯಂಕರ ಸ್ಮೆಲ್ಲು. ಆಮೇಲೆ ಇದನ್ನ ದನ ತಿನ್ನಲ್ಲ, ಇದನ್ನ ದನ ಅಕಸ್ಮಾತ್ ತಿಂದ್ರು ಅವುಗಳು ಹಾಲು ಕಡಿಮೆ ಆಗ್ತದೆ ಕ್ರಮೇಣ. ಇದು ಅಷ್ಟೇ, ಗಾಯ ಆಗಿ ಇದನ್ನೇನಾರ ಹಾಕಿದ್ರೆ. ಮತ್ತೆ ಇದು ಒಂದು ವರದಿ ಪ್ರಕಾರ ಸೌತ್ ಆಫ್ರಿಕಾದಿಂದ ಇದು ಬಂದಿದ್ದು ಇಂಡಿಯಾಕ್ಕೆ, ಅಲ್ಲಿನ ರೈಲ್ವೆ ಬೋಗಿನ ಏನೋ ಆಮದು ಮಾಡ್ಕೊಂಡು ಎಂಥದೋ ಆಗಿ ಅದರೊಳಗಿಂದ ಬೀಜ ಬಂದಿದ್ದು ಅಂತ ಒಂದು ಸುದ್ದಿ. ಆ ಸುಳ್ಳ ನಿಜನ ಗೊತ್ತಿಲ್ಲ, ಯಾಕೆಂದ್ರೆ ಫಸ್ಟ್ ಫಸ್ಟ್ ಇದು ಎಲ್ಲಿ ರೈಲ್ವೆ ಹಳಿ ಇರ್ತವೆ ಅದ್ರ ಪಕ್ಕನೆ ಬೆಳೀತಿದ್ದು. ಇದು ಒಂದು ಮೆಡಿಸನ್ನೇ. ಆಮೇಲೆ ಇದನ್ನ ಏನ್ ಮಾಡ್ತಾರೆ ಗೊತ್ತಾ, ಹಳ್ಳಿಯಲ್ಲಿ ಈ ಕಳ್ಬಟ್ಟಿ ತಯಾರಿಸ್ತಾರಲ್ಲ, ಅವಾಗ ಅದು ಒಂದ್ ಸ್ವಲ್ಪ ಪ್ಯೂರ್ ಆಗ್ಲಿ, ಜಾಸ್ತಿ ಪವರ್ ಜಾಸ್ತಿ ಬರಲಿ ಅಂತ ಇದ್ರ ಸೊಪ್ಪು ಹಾಕ್ತಾರೆ. ಅದ್ರೊಳಗೆ ನೀರು, ಬೆಲ್ಲ, ಅಮೋನಿಯಾ, ಅದ್ರ ಜೊತೆ ಈ ಎಲೆನೂ ಒಂದಿಷ್ಟು ಹಾಕ್ತಾರೆ. ಯಾಕೆ ಅಂದ್ರೆ ಇದು ಪವರ್ ಜಾಸ್ತಿ ಇರುತ್ತೆ, ಅಂದ್ರೆ ಜಾಸ್ತಿ ನೀರು ಮಿಕ್ಸ್ ಮಾಡ್ಬೋದು, ಇಲ್ಲ ಕುಡಿದ ಕೂಡಲೇ ಟೈಟ್ ಆಗ್ಬೋದು.
ಅಲ್ಲ ಸರ್, ಇದು ಟೈಟ್ ಆಗ್ತಾರೆ ಇದು ಕುಡಿದ್ರೆ?
ಮಾಡ್ತಾರೆ, ನಮ್ಮಲ್ಲಿ ಶರಾಬಿಗೆ ಹಾಕ್ತಾರೆ ಇದನ್ನ. ಕಳ್ಬಟ್ಟಿ ಬ್ರಿಟಿಷರು ಬರೋಕ್ಕಿಂತ ಮೊದಲೇ ಬಂದಿತ್ತು, ಇಲ್ಲಿ ಮಾಡ್ಕೊಂಡು ಕುಡಿತಿದ್ರು ಜನಗಳು. ಆಮೇಲೆ ಬೇರೆ ಬೇರೆ ಲಿಕ್ಕರ್ಸ್ ಎಲ್ಲ ಬಂತಲ್ಲ, ನೀರು, ಬೆಲ್ಲ ಮತ್ತೆ ಅಮೋನಿಯಂ. ಅಮೋನಿಯಂ ಹಾಕಿ ಇಡ್ತಾರೆ. ಇಟ್ಟು ಎಷ್ಟೋ ಒಂದು 10-15 ದಿವಸ 20 ದಿವಸಕ್ಕೆ ಅದು ಎಲ್ಲ ನೊರೆ ಉಕ್ಕಕ್ಕೆ ಶುರುವಾಗ್ತದೆ, ಒಂಥರ ಅಂತ ಸೌಂಡ್ ಬರ್ತಾ ಇರ್ತದೆ. ಆವಾಗ ಅದನ್ನ ಅದಕ್ಕೆ ಆದ ಪಾತ್ರೆಗಳಿದಾವೆ, ಪಾತ್ರೆ ಇಡ್ತಾರೆ. ಆಮೇಲೆ ಅದ್ರ ಮೇಲೆ ಇನ್ನೊಂದು ಪಾತ್ರೆ ಇಡ್ತಾರೆ, ಬಹುಶಃ ಅದಕ್ಕೊಂದು ತೂತ ಇರುತ್ತೆ ಅಂತ ಕಾಣ್ತದೆ.
ಹೌದು, ಮೇಲ್ಗಡೆ
ತೂತ, ಅದ್ರ ಮೇಲೆ ಇನ್ನೊಂದು ಪಾತ್ರೆ ಇಡ್ತಾರೆ. ಅದು ಈ ಏನು ಆವಿ ಬಂದು ಮೇಲೆ ತಂಪಾಗ್ತದಲ್ಲ, ಅದೇ ಶರಾಬು. KBS ಅಂತೀವಿ ನಾವು. KBS ಅಂದ್ರೆ ಕಳ್ಬಟ್ಟಿ ಶರಾಬ್ ಅಂತ.
ಅದಕ್ಕೆ ಇಂಗ್ಲಿಷ್ ಹೆಸರು.
ನಾವು ಇಂಗ್ಲಿಷ್ ಹೆಸರಿಟ್ಟಿರೋದು KBS ಅಂತ.
ಎಲ್ಲೆಲ್ಲಿ ಮಾಡ್ತಾರೆ ಸರ್ ಇಲ್ಲಿ?
ಎಲ್ಲಿ ಬೇಕಾದ್ರೆ ಇಲ್ಲಿಂದ ಈಗ ಒಂದು 4 ಕಿಲೋಮೀಟರ್ ಮೇಲೆ ಹೋದ್ರೆ ಸಿಕ್ಬೋದು, ಹಳೆ ಸೈಡ್ ಕೆಳಗೆ ಹೋದ್ರೆ ಸಿಕ್ಬೋದು. ಎಲ್ಲ ಹಳ್ಳಿಯರು ಮಾಡ್ತಾರೆ. ಈಗ ಲಿಕ್ಕರ್ದು ಅದರಲ್ಲೂ ಕೊರೋನಾ ಟೈಮಲ್ಲಿ ಸ್ಟಾಪ್ ಆಯ್ತಲ್ಲ ಲಿಕ್ಕರ್ಸ್ ಎಲ್ಲ, ಅವಾಗ ಬೆಂಗಳೂರವರೆಗೂ ಮುಟ್ತು. ನಮ್ಮ ಇಲ್ಲಿ ಮಲೆನಾಡಿನ ಕಳ್ಳ KBS.
ಈಗೂ ಕಳ್ಬಟ್ಟಿ ಎಲ್ಲ ಕಡೆ ತಯಾರಿಸ್ತಾರೆ.
ಈಗ ಮತ್ತೆ ಜಾಸ್ತಿ ಆಗಿದೆ.
ಅವರವರಿಗೆ ಅವರವರು ಮಾಡ್ಕೊಂಡು ಕುಡಿತಾರೆ. ಕೆಲವರೆಲ್ಲ ಹಣ್ಣು ಹಾಕ್ತಾರೆ, ಇಲ್ಲ ಅನಾನಸ್ ಹಾಕ್ತಾರೆ, ಇನ್ನು ಇಲ್ಲ ಕಲ್ಸಕ್ಕರೆ ಹಾಕಿ ಮಾಡ್ತಾರೆ. ಹಾಗೆಲ್ಲ ಮಾಡ್ಕೊಂಡು ಕುಡಿತಾರೆ. ಕುಡಿತಲೇ ಇದ್ದಾರೆ. ಅದು ನಿಲ್ಸಕ್ಕೆ ಇವ್ರ ಕೈಯಲ್ಲಿ ಸಾಧ್ಯನೇ ಇಲ್ಲ. ಅದು ಕೆಲವ್ರು ಮಾರ್ತಾರೆ, ಕೆಲವ್ರು ಮಾರಿ ಒಳ್ಳೆ ದುಡ್ಡು ಮಾಡಿದ್ದಾರೆ.
ಹೊಳೆ ಹರಿತಾ ಇದ್ದಿದ್ರೆ ಅಕ್ಕಪಕ್ಕ ಅವ್ಯಾವತ್ತಾಗಿ ನಡೀತಾನೆ ಇರುತ್ತದೆ.
ನಡೀತಲೇ ಇದೆ. ಇಲ್ಲಿಂದ ಮೇಲಿಂದ ಕೆಳಗುವರೆಗೂ ಇದ್ರ ಸೈಡಲ್ಲಿ ಎಲ್ಲಾದ್ರೂ ಒಂದು ಕೊಡ ಎರಡು ಕೊಡ ಸಿಕ್ಕೇ ಸಿಗ್ತವೆ. ಕೊಡ ಇಂತ ಈ ಕಾಡೊಳಗೆ ಇಟ್ಟಿರ್ತಾರೆ ಪ್ಲಾಸ್ಟಿಕ್ ಕೊಡಗಳಲ್ಲಿ. ಇಲ್ಲೆಲ್ಲೂ ಇಲ್ಲ, ಈ ಹೊಳೆ ಸೈಡ್ ಇಲ್ಲಿಲ್ಲ, ಮೇಲ್ಗಡೆ ಊರಲ್ಲಿ ಇರ್ಬೋದು, ಕೆಳಗಡೆ ಊರುಗಳಲ್ಲಿ ಇರ್ಬೋದು, ಇಲ್ಲಿಲ್ಲ.
ಹ ಹಾ ಹಾ
ಒಂದೊಂದು ಕೊಡ ಅಂದ್ರೆ ಕೊಡದಲ್ಲಿ ಅದರದ್ದು ಇದಿರುತ್ತಲ್ಲ, ಎಲ್ಲ ಅದು ಇದು ಹಾಕಿರ್ತಾರಲ್ಲ, ಅದಿರ್ತದೆ.
ಹಾ
ಅದನ್ನ ತಗೊಂಡು ಹೋಗಿ ಅದನ್ನೇ ಎಲ್ಲೋ 2 ಕಿಲೋಮೀಟರ್ ದೂರದಲ್ಲಿ ಇಟ್ಟಿರ್ತಾರೆ. ಇಲ್ಲ ಅಲ್ಲೇ ಇಟ್ಟು ರಾತ್ರಿ ಅದನ್ನ ತೆಗೆದು ಇನ್ನೊಂದ್ ಕಡೆಗೆ ಆ ಶರಾಬ್ನ ಮನೆಗೆ ಇಟ್ಟರೆ ಎಕ್ಸೈಸ್ನ ನುಗ್ತಾರೆ, ಮನೆ ಒಳಗಡೆ ಇಟ್ಟರೆ ಆ ಆನೆಗಳು ಬಂದು ಕುಡಿತವೆ. ಹಾಗಾಗಿ ಈಗ ಶರಾಬ್ನರಿಗೆ ಒಂದ್ ಸ್ವಲ್ಪ ತಲೆಬಿಸಿ ಆಗಿದೆ ಆನೆಗಳು ಜಾಸ್ತಿಯಾಗಿ. ಆನೆಗಳು ಜಾಸ್ತಿ ಈಗ ಮನೆ ಬಾಗಿಲು, ಮನೆ ಸುತ್ತಮುತ್ತ ಇರೋ ಬ್ಯಾರಲ್ ಹೊಡೆದಾಕೋದು, ಆಮೇಲೆ ಅಲ್ಲಿದ್ದ ಕೊಡಗಳು ಎಲ್ಲ ಹೊಡೆದಾಕ್ತಾ ಇರೋದೇ ಆನೆಗಳು ಕಳ್ಬಟ್ಟಿ ಹುಡ್ಕಕ್ ಹೋಗಿ.
ಅಂದ್ರೆ ಅದಕ್ಕೆ ಸ್ಮೆಲ್ ಗೊತ್ತಾಗುತ್ತೆ,
ಸ್ಮೆಲ್ ಗೊತ್ತಾಗ್ತದೆ. ಸಿಕ್ಲಿಲ್ಲ ಅಂದ್ರೆ ಹೊಡೆದಾಕ್ತವೆ.
ಅದು. ಆಮೇಲೆ ಅದು ಏನ್ ಸರ್ ಅದು ಹುಚ್ಚಿಡಿಸ್ಕೊಂಡ್ಬಿಟ್ಟಿರ್ತದೆ ಅದು ಕುಡಿಯೋದು.
ಮನುಷ್ಯರ ತರನೇ ಚಟ. ಕೆಲವು ಆನೆಗಳು ಆ ಚಟಕ್ ಬಿದ್ದವು. ಅದಕ್ಕೆ ಈ ಕೆಲವು ಮನೆಗಳನ್ನೆಲ್ಲ ಹೋಗಿ ಬಾಗಿಲು ಹೊಡಿಯೋದು, ಗಲಾಟೆ ಮಾಡೋದು, ಸಿಕ್ಲಿಲ್ಲ ಅಂದಾಗ ಗಲಾಟೆ ಮಾಡ್ತವೆ.
ಆಮೇಲೆ ನೀವು ಕೊರೋನಾ ಟೈಮಲ್ಲಿ ಆನೆಗಳ ಅತಿ ಹೆಚ್ಚು ಕುಡುಕರಾದವು ಅಂತ ಹೇಳಿದ್ರಲ್ಲ, ಏನ್ ಸರ್ ಅದು ಕತೆ ಅದು?
ಲಿಕ್ಕರ್ ಬ್ಯಾನ್ ಮಾಡಿರು, ಎಲ್ಲರೂ ಮಲೆನಾಡು ಕಡೆಗೆ ಮುಖ ಹಾಕಿರು ಕಳ್ಬಟ್ಟಿಗಾಗಿ. ಟೌನ್ ಅಲ್ಲಿ ಇದ್ದರು. ಒಂದೊಂದು ಲೀಟರ್ ಒಂದೊಂದು ಸಾವಿರ ರೂಪಾಯಿಗೆಲ್ಲ ಮಾರ್ಯಾರೆ. ಇಲ್ಲಿ ಶರಾಬ್ ಜಾಸ್ತಿ ಆಯ್ತು. ಇಲ್ಲಿಂದ 5 ಕಿಲೋಮೀಟರ್ ಮೇಲ್ಗಡೆ ಆ ಮಕ್ಕಳ ಆನೆ ಒಂದು ಹಿಡಿದ್ವಲ್ಲ, ಅದು ಶರಾಬ್ ಕುಡ್ದೆ ನನ್ನ ಮೇಲೆ ಅಟ್ಯಾಕ್ ಮಾಡಿತ್ತು. ಅರ್ಧ ಬ್ಯಾರಲು ಕೊಳೆ ಅಂತೀವಿ ಅದಕ್ಕೆ, ಶರಾಬಿನ ರಾ ಮೆಟೀರಿಯಲ್ ಇರ್ತದಲ್ಲ ಅದಕ್ಕೆ, ಅದು ಕುಡಿದು ಟೈಟ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ. ಅರ್ಧ ಬ್ಯಾರಲ್ ಅಂದ್ರೆ ಹೆಚ್ಚು ಕಡಿಮೆ ಒಂದು 100 ಲೀಟ್ರು, ಒಂದು ಬ್ಯಾರಲ್ ಅಂದ್ರೆ 200 ಲೀಟ್ರು. ಅರ್ಧ ಬ್ಯಾರಲ್ ಅಂದ್ರೆ 100 ಲೀಟ್ರು ಕೊಳೆ ಕುಡಿದು ಅದು ನನ್ನ ಮೇಲೆ ಅಟ್ಯಾಕ್ ಮಾಡಿ ನಾನು ತಪ್ಪಿಸ್ಕೊಂಡು ಓಡತ್ತಿಗೆ ನನ್ನ ಮೇಲೆ ಅಡಿಕೆ ಮರ ದೂಕಿ ಬೀಳಿಸ್ತು. KBS ಇದನ್ನ ಕುಡ್ದೆ ಅವು ಟೈಟ್ ಆಗಿ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದು.
ಅಲ್ಲ, ಭಾರಿ ಸ್ಟ್ಯಾಂಡರ್ಡ್ ಹೆಸರು ಇಟ್ಟಿದ್ರಲ್ಲ KBS ಅಂತೇಳಿ,
KBS ಮತ್ತೂ ಒಂದು ಹೆಸರಿಟ್ಟೆ ನಾನು. ನಾವು ಇಲ್ಲಿ ಕುಡುಕರಿಗೆ ಮತ್ತೊಂದು ಹೆಸರಿಟ್ಟಿವಿ ಮಲ್ನಾಡಲ್ಲಿ, ಕುಸುಮ ಅಂತೀವಿ.
ಯಾಕೆ?
ಕುಸುಮ ಅಂದ್ರೆ ಏನ್ ಹೇಳಿ ನೋಡೋಣ.
ಸುಮಾ ಒಂದ್ ಹೆಣ್ಮಗಳ ಹೆಸರು ಅಷ್ಟೇ.
ಅಲ್ಲ, ಕು ಕುಡುಕ, ಸು ಮಾ ಮಗ, ಕುಡುಕ ಮಗ ಅಂತ. ಅದರಲ್ಲೂ ಒಂದು ಉಂಟು. ಜಾಸ್ತಿ ಕುಡಿಯರಿಗೊಂದು ಒಂದು ಅವಾರ್ಡ್ ಇದೆ. ಈಗ ನೀವು ಪದ್ಮಶ್ರೀ ಅಂತ ಕೊಡಕ್ಲ್ವಾ, ಹಾಗೆ ನಾವು ಕುಸುಮಶ್ರೀ ಅಂತ ಕೊಡ್ತೀವಿ. ಅದು ಅತಿ ಕುಡಿಯನಿಗೆ 24x7 ಅಂತ ಈ ಟಿವಿ ಯಾಕೆಂತಿರ್ತಾರಲ್ಲ, ಆ ತರ ಕುಡಿಯೋರು ಇದಾರೆ ನಮ್ಮಲ್ಲಿ. ಬೆಳಿಗ್ಗೆ ಎದ್ದು ಕುಡಿದ್ರೆ ಮತ್ತೆ ರಾತ್ರಿವರೆಗೂ ಕುಡಿಯೋರು ಇರ್ತಾರೆ. ಅವ್ರಿಗೆ ಕುಸುಮ ಶ್ರೀ ಅಂತ ಹೆಸರಿಡ್ತೀವಿ. ಕು ಅಂದ್ರೆ ಕುಡುಕ, ಸು ಅಂದ್ರೆ ಡ್ಯಾಶ್, ಮಾ ಅಂದ್ರೆ ಮಗ.
ಅಂದ್ರೆ ಈ ಸೂನ ನಾವು ಅರ್ಥ ಮಾಡ್ಕೋಬೇಕು.
ಹೌದು, ಅದು ಶ್ರೀ ಮಾತ್ರ ಭಾರಿ ಕುಡುಕ್ರಿ, 24/7 ಅವ್ರಿಗೆ ಮಾತ್ರ ಕೊಡೋದು.
ತುಂಬಾ ವಿಚಿತ್ರ ಅಂತ ಹೇಳಿದ್ರೆ, ಸಂಜೆ ಆದ ಕೂಡಲೇ 6 ಗಂಟೆ ಮೇಲೆ ಅತಿ ಹೆಚ್ಚು ಜನ ಇಂಥ ಕಾಡಲ್ಲಿ ಒಂಟಿಯಾಗಿ ನಡ್ಕೊಂಡು ಹೋಗ್ತಿರ್ತಾರೆ, ರೋಡ್ ಸೈಡ್ ಅಲ್ಲೇನೆ ಕುಡ್ಕೊಂಡು. ಇವರೇ ಆನೆ ತುಳಿತಕ್ಕೆ ಬಲಿ ಆಗುದಿಲ್ಲ ಅಂತೀರಾ?
ಅವರೇ ಆಗೋದು. ಈಗ ಮೊನ್ನೆ ಆಗಿದ್ದು ಅವನೇ, ಈಗ ಒಂದು ಸ್ವಲ್ಪ ದಿವಸದಿಂದ ಆಯ್ತಲ್ಲ, ಒಂದು 3-4 ದಿವಸದಿಂದ ಬೇಲೂರು ತಾಲೂಕಲ್ಲಿ ಅವರೇ ಜಾಸ್ತಿ. ಆಮೇಲೆ ಕುಡುಕರಿಗೆ ಬಹುಶಃ ಆನೆ ಎರಡು ಕಾಣ್ತದೋ ಇಲ್ಲ ನಾಯಿ ತರ ಕಾಣುತ್ತೋ, ಕೆಲವರು ಕಲ್ ತಗೊಂಡು ಆನೆಗೆ ಹೊಡಿಯಕ್ಕೆ ಹೋಗ್ತಾರೆ ಕುಡ್ದರು. ಇಲ್ಲ ಎಕ್ಸ್ಟ್ರಾ ಪವರ್ ಬರ್ತದೆ, ನಾನು ಕುಡ್ದು ನಂಗೆ ಅಭ್ಯಾಸ ಇಲ್ಲ, ಬಹುಶಃ ಕುಡ್ದರ್ನ ಯಾರನ್ನಾರು ಕೇಳ್ಬೇಕು, ಕುಡ್ದಾಗ ನಿಮ್ಗೆ ಏನು ಅನಿಸ್ತದೆ ಅಂತ. ಆಗಾಗೆ ಸಾಯೋದು ಜಾಸ್ತಿ. ಇಲ್ಲಿ ಫಸ್ಟ್ ಎಲ್ಲ ಹೇಗಿತ್ತು ಅಂದ್ರೆ, ಇನ್ನು ನಮ್ಮಲ್ಲೆಲ್ಲ ಶೇಂದಿ ಶುರುವಾಗ್ತದಲ್ಲ, ಬಗನೆ ಶೇಂದಿ. ಇವರು ಸಾಯಂಕಾಲ ಒಂದು 10-15 ಜನ ಸೇರಿಕೊಂಡು ಎಲ್ಲಾರು ಒಂದು ಕಾಡೊಳಗೆ ಕೂತ್ಕೊಂಡು ಒಂದೊಂದು 10-15 ಲೀಟ್ರು ಶೇಂದಿ ಕುಡಿಯೋದು. ಅದಕ್ಕೆ ನಾಟಿ ಕೋಳಿ ಆಗಿರಲಿ, ಮೀನು ಅದು ಇದು ಎಲ್ಲ ಮಾಡಿಸ್ಕೊಂಬಂದು ಒಟ್ಟೊಟ್ಟಿಗೆ ಕುಡಿತಿದ್ರು, ತಿಂತಿದ್ರು, ಮನೆಗೆಲ್ಲ ತೂರಾಡ್ಕೊಂಡು ಹೋಗ್ತಿದ್ರು. ಆಮೇಲೆ ಆನೆಗಳು ಶುರು ಆದ್ಮೇಲೆ ಇವರೆಲ್ಲ ಮನೆಯಲ್ಲೇ ಕುಡಿಯೋದು, ಅಲ್ಲಿ ಇಲ್ಲಿ ಕುಡಿಯೋದು ಮಾಡ್ತಾ ಇದ್ರು.
ಈಗ ಇಲ್ಲಿ ಬಗ್ನೆ ಸಿಂಧಿ ಕೊಡೋದಂದ್ರೆ ಆ ಸೇಂದಿ ಹೇಗೆ ತೆಗಿತಾರೆ ಇವರು ಕಾಡೊಳಗೆ 20 ಜನ ಹೋಗಿ ಯಾವ ರೀತಿ ಅಂದ್ರೆ ಈ ಆನೆ ತರಾನೇ ಮರ ಮುರಿದು ಕಟ್ ಮಾಡಿ ಹಾಕೊಳ್ತಾರ ಅಥವಾ ಹೇಗದು?
ಬೊಗ್ನೆ ಶೇಂದಿ ಮಾಡೋಕ್ಕೂ ಅದು ಒಂದು ಕಲೆ, ಅದಕ್ಕೂ ಸುಮಾರು ವಿಧಾನಗಳಿದಾವೆ. ಅದಕ್ಕೆ ಎಕ್ಸ್ಪರ್ಟ್ ಆಗ್ಬೇಕು, ಭಾರಿ ನುರಿತ ಕೆಲಸಗಾರ ಆಗ್ಬೇಕು. ಹೆಚ್ಚು ಕಡೆ ಸ್ವಲ್ಪ ಆದ್ರೆ ಶೇಂದಿ ಬೀಳೋದೇ ಇಲ್ಲ. ಮತ್ತೆ ಅದರಲ್ಲಿ ಒಂಥರ ಹೀಗೆ ಬರುತ್ತೆ, ಅದು ಮೇನ್ ಬರೋದು ಬೀಜ ಮಾಡೋಕ್ಕೆ, ಬೀಜ ಪ್ರಸಾರ ಮಾಡೋಕ್ಕೆ, ಹೂ ಬಿಡೋಕ್ಕೆ. ಅದು ಹೀಗೆ ಬಂದಾಗ ಅದು ಅದರಲ್ಲಿ ಹುಲಿ ಅಂತೀವಿ, ಅದು ಬಿಡಕ್ಕಿಂತ ಮೊದಲೇ ಇವರು ಹತ್ತಿ ಅದ್ರ ಮೇಲೆಲ್ಲ ಸಿಪ್ಪೆ ತೆಗೆದು, ಅದರಲ್ಲಿ ಎರಡು ತರ ಇದೆ. ಬಡಿಗೈ ಅಂತಾರೆ, ಅಂದ್ರೆ ಹಿಂಗೆ ಬಡಿದು ಮಾಡೋದು ಒಂದು, ಇನ್ನೊಂದು ಖಾರ ಕೈ ಅಂತಾರೆ. ಎರಡು ತರ ಇದೆ.
ಏನ್ ಸರ್ ಬಡದ್ ಬಡದ್ ಮಾಡೋದಂದ್ರೆ?
ಬಡ್ದು ಅಂದ್ರೆ ಅದಿಷ್ಟಪ್ಪ ಇರುತ್ತಲ್ಲ, ಅದನ್ನ ಭಾರೀ ನಿಧಾನಕ್ಕೆ ಬಡ್ದು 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 ಅದನ್ನೆಲ್ಲ ಅದ್ರ ಒಳಗಡೆ ಹುಲಿನೆಲ್ಲ ಅದೆಲ್ಲ ಮೆತ್ತಗಾಗಿ ಅದು ಆ ತರ ಮಾಡ್ತಾರೆ. ಇನ್ನೊಂದು ಖಾರ ಕೈ ಅಂತ ಮಾಡ್ತಾರೆ, ಅದನ್ನೆಲ್ಲ ತೆಗೆದು ಮೇಲೆಲ್ಲ ಸುಲಿದು ಅದನ್ನ ಕತ್ತರಿಸಿ ಅದ್ರದ್ದು ಅವ್ರದ್ದೇ ಆದ ಒಂದು ಮೆಡಿಸಿನ್ ಇದೆ, ಅದು ಯಾವನಿಗೆ ಗೊತ್ತಿಲ್ಲ. ಅದಕ್ಕೆ ಏನೇನಾಗ್ತಾರೆ ಅಂದ್ರೆ ನಿಮ್ಗೆ ತಲೆಬಿಸಿ ಆಗ್ಬೋದು. ಅದಕ್ಕೆ ಚಿಕ್ಕ ಮೆಣಸಿನ್ಕಾಯಿ, ಮುಳ್ಳಂದಿ ಗೊತ್ತಾ?
ಹ್ಮ್ ಹ ಹ
ಮುಳ್ಳಂದಿದು ಬೋಟಿ ಅಂತ ಬರ್ತದೆ, ಅದು ತಿಂದಿದ್ದು ಆಹಾರ.
ಹ
ಆ ಆಹಾರ ಏನ್ ತಿಂದಿರ್ತದೆ ಅದನ್ನ ಒಂದಿಷ್ಟ ಹಾಕಿ ಅರ್ದು ಅದಕ್ಕೆ ಹಚ್ಚಿ ಅದರಲ್ಲಿ ಶೇಂದಿ ತೆಗಿತಾರೆ. ಅದಕ್ಕೆ ಕೆಲವರು ಏನ್ ಮಾಡ್ತಾರೆ, ಈ ವೈಪರ್ ಉಂಟಲ್ಲ, ಮಂಡಲದ ಮತ್ತು ಕೊಳಕು ಮಂಡಲ, ಅದ್ರದ್ದು ಹಲ್ಲು ತೆಗೆದು ಅದಕ್ಕೆ ಅದೇ ಕೈ ಅಂತ ಹೇಳಿದ್ನಲ್ಲ, ಅಲ್ಲಿ ಚುಚ್ತಾರೆ.
ಹ
ಅದೇನೇನೋ ಮಾಡ್ತಾರೆ. ಅದಷ್ಟು ಸುಲಭ ಅಲ್ಲ, ಶೇಂದಿ ಮಾಡೋದಷ್ಟು ಸುಲಭ ಅಲ್ಲ. ಕೆಲವು ಟೈಮ್ ಅಷ್ಟೆಲ್ಲ ಮಾಡಿರು ಶೇಂದಿನೇ ಬೀಳಕ್ಲ.
ಮರದಲ್ಲಿ ಕಟ್ಟುತ್ತಾರ ಇದನ್ನ ಅಥವಾ ಹೇಗೆ?
ಬಗನೆ ಮರ, ನೀವು ಬಗನೆ ಮರ ನೋಡಿ ಅಲ್ಲಿದೆ, ಬಗನೆ ಅಂದ್ರೆ ಅಲ್ಲಿದೆ ನೋಡಿ, ಸೇಮ್ ನಮ್ಮ ತೆಂಗಿನ ಮರ ಇದ್ದಂಗೆ ಇರ್ತವೆ.
ಹೌದು.
ಅದರಲ್ಲಿ ಈ ತರ ಕೈ ಬಿಡ್ತವೆ, ಕೈ ಅಂತೀವಿ ನಾವು. ಅದರಲ್ಲಿ ಮಾಡೋದವ್ರು ಒಂದಿಷ್ಟು ದಪ್ಪ ಇದರಲ್ಲಿ ಕೋಲಲ್ಲಿ ಹಿಂಗೆ ಪಟ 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 ಬಡಿದು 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 ಮಾಡ್ತಾರೆ. ಒಳಗೆ ಅದ್ರದ್ದು ಇದಿರುತ್ತೆ, ಒಂಥರ ದಾರ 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 ದಾರಗಳಿರ್ತವೆ, ಆ ತರ ಮಾಡ್ತಾರೆ ಬಡಿದು. ಇನ್ನೊಂದು ಖಾರ ಕೈ ಅಂತ.
ಕಾರಕಾಯಿ ಅಂದ್ರೆ?
ಖಾರ ಕೈ ಅಂದ್ರೆ ಅದಕ್ಕೆ ಖಾರ ಎಲ್ಲ ಹಾಕಿ ಅದಕ್ಕೆ ಈ ಮುಳ್ಳಂದಿ ಹೊಟ್ಟೆ ಒಳಗೆ ತಿಂದು ಜೀರ್ಣ ಆಗದಲ್ಲೇ ಉಳಿದಿರ್ತದಲ್ಲ, ಮುಳ್ಳಂದಿ ಏನ್ ಬೇಕಾದ್ರೂ ತಿನ್ನುತ್ತೆ. ಅವನು ಎಂತೆಂಥದೋ ಗೆಡ್ಡೆ ಗೆಣಸು ಏನೇನೋ ತಿನ್ನುತ್ತೆ. ಅದನ್ನೆಲ್ಲ ಹಾಕಿ ಖಾರ ಪುಡಿ, ಖಾರ ಮೆಣಸಿನ್ಕಾಯಿ ಹಾಕಿ ಅರ್ದು ಅದೊಂದು ಅವ್ರದ್ದೇ ಒಂದು ಒಂದು ಉಂಟು ಜಠರದಲ್ಲಿರೋದು ಇದು. ಇನ್ನು ಜೀರ್ಣ ಆಗಿರಕ್ಲಲ್ಲ, ಅದು ಜಠರದಿಂದ ಕರುಳಿಗೆ ಹೋಗಿ ಜೀರ್ಣ ಆಗತ್ತಾನೆ, ಜಠರದೊಳಗೆ ಎಷ್ಟು ಇರ್ತದಲ್ಲ ಅದು.
ಅಂದ್ರೆ ಇದನ್ನು ಮುಳ್ಳಂದಿನ ಸಾಯಿಸ್ಬೇಕು.
ಸಾಯಿಸಿ ಹೊಡೆದು ತಿಂತಾರಲ್ಲ, ಯಾರೋ ಹೊಡೆದಾಗ ಇಲ್ಲ ಇವರೇ ಹೊಡೆದು ಹೊಡಿತಾರಲ್ಲ, ಅವಾಗ ಅದನ್ನ ಒಣಗಿಸಿ ಇಟ್ಕೊಂಡಿರ್ತಾರೆ. ಒಣಗಿಸಿ ಹೆಂಗ್ ಇಟ್ಕೊಂಡಿರ್ತಾರೆ ಅಂದ್ರೆ ಅದೇ ಅವರಿಗೆ ದೇವ್ರಿದ್ದಂಗೆ. ಅಲ್ಲೊಂದು ಹೊಗೆ ಹೋಗಲ್ಲಿ ಒಂದು ಕಟ್ಟಿ ಇಲ್ಲಿ ನೇತಾಕಿರ್ತಾರೆ ಆ ಮಲೆನಾಡಲ್ಲಿ.
ಇಲ್ಲಿ ಇಲ್ಲಿ ಮಲ್ನಾಡು ಮನೆಯಲ್ಲಿ.
ಅದನ್ನ ಯಾರು ಮುಟ್ಟಂಗಿಲ್ಲ ಮನೇಲಿ. ಅದು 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 ಅವನೇ ಮುಟ್ಟಬೇಕು, ಯಾಕಂದ್ರೆ ಅದು ಸೇಂದಿಗೆ ಸಂಬಂಧಪಟ್ಟಿದ್ದಲ್ಲ, ಸೇಂದಿ ಮಾಡೋನ್ ಇರ್ತಾನಲ್ಲ, ತಿಂದಿರ್ತದಲ್ಲ ಗೆಡ್ಡೆ ಗೆಣಸು ಅದು ಇದು ಎಲ್ಲ ತಿಂದಿರ್ತದಲ್ಲ ಅದು. ವೈಪರ್ ಅಂದ್ರೆ ಮಂಡಲ್ದಾವು ಅಂತ.
ಹ್ಮ್
ಇಲ್ಲಿ ಇಲ್ಲಿ ಇಲ್ಲೆಲ್ಲಾರು ಹುಡುಕಿರಿ ಈಗ ಸಿಕ್ಬೋದು. ಇಲ್ಲಿ ಸಿಕ್ಕಾಪಟ್ಟೆ ಇದಾವೆ ನಮ್ಮಲ್ಲಿ ಹೊಳೆ ಸೈಡೆಲ್ಲ ಎಲ್ಲ ಮಲಗಿರ್ತವೆ ಹೀಗೆ ಸುತ್ತ ಅಂತ ಒಳ್ಳೆ ಗಾಳಿ ಬಿಡ್ತವೆ.
ಹ್ಮ್ ಹ್ಮ್
ಅದರಲ್ಲಿ ಕೊಳಕ್ ಮಂಡಲ ಅಂತ ಇದೆ, ಅದ್ರ ಹಲ್ಲು ಒಂದು ಬೆಕ್ಕಿನ ಹಲ್ಲು ಇದ್ದಂಗೆ ಇರ್ತದೆ, ಹೀಗೆ ಕೊಕ್ಕೆ ಇರ್ತದೆ. ಅದನ್ನ ಕಟ್ ಮಾಡಿ ಆ ಶೇಂದಿ ಇಳಿಯಲ್ಲಿ ಚುತ್ತಾರೆ. ಅದು ಮೂಢನಂಬಿಕೆನಾ ಇಲ್ಲ ನಿಜವಾಗ್ಲೂ ಗೊತ್ತಿಲ್ಲ ನಂಗೆ. ಹಾಗೆಲ್ಲ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಹಾಗೆ ಮಾಡಿ ಶೇಂದಿ ತಯಾರಿಸ್ತಾರೆ.
ಕೊಳಕ್ ಮಂಡ್ಲಿ ಇದೆಲ್ಲ ಅದು ತುಂಬಾ ಡೇಂಜರ್ ಹಾವು ಅದು.
ಡೇಂಜರ್ ಹಾವೇ ಕೊಳಕ್ಕೆ ಅಂದ್ರೆ ಅದು ಕಚ್ಚಿದಲ್ಲಿ ಗಾಯ ವಾಸಿ ಆಗೋದಿಲ್ಲ, ಅಷ್ಟಗಲ ಮಾಂಸ ಎಲ್ಲ ಕಪ್ಪಾಗಕ್ಕೆ ಶುರು ಆಗ್ತದೆ.
ಹ್ಮ್
ಅದಕ್ಕೆ ಕೊಳಕ್ ಮಂಡಲ ಅಂತಾರೆ. ಅದ್ರಲ್ಲೇನು ಸಾಯೋದಿಲ್ಲ, ಆದ್ರೆ ಅದು ಹಾವಿಗೆ ಆ ಮೂಗಿನ ಹತ್ರ ಒಂದು ಎಕ್ಸ್ಟ್ರಾ ಒಂದು ಹೋಲ್ ಇರುತ್ತೆ, ಅದು ಹೀಟ್ನ ಅಬ್ಸರ್ವ್ ಮಾಡುತ್ತೆ.
ಹ್ಮ್
ಈಗ ನೋಡಿ, ಬಿಸಿ ರಕ್ತ ಪ್ರಾಣಿ ಇಲಿ, ಅದು ಆ ಮೂಗಿನ ಹತ್ರ ಬಂದಾಗ ಆ ಹೋಲಿನ ಮುಖಾಂತರ ಇದಕ್ಕೆ ಗೊತ್ತಾಗುತ್ತೆ.
ಹ್ಮ್
ಈಗ ಮನುಷ್ಯರ ಕೈ ಬಂತು ಇಲ್ಲಿಗೆ, ಅಲ್ಲಿ ಆದ್ರೆ ಇಲ್ಲ ಕಾಲು ಹೀಗೆ, ಅಲ್ಲಿ ಬಂದಾಗ ಅದೇನ್ ತಿಂತದೆ, ಆಹಾರ ಅಂತ ಹಿಂಗ್ ಕಚ್ತದೆ.
ಹ್ಮ್
ಆ ಸಮಯದಲ್ಲಿ ಆ ಪಾಯ್ಸನ್ ಗಾಯ ಆದಲ್ಲಿ ಮನುಷ್ಯರಿಗೆ ನಾಯಿಗಳು ಸತ್ತೋಗ್ತವೆ. ನಮ್ಮ ತುಂಬಾ ನಾಯಿಗಳು ಸತ್ತೋದು ಅದ್ರ ಹತ್ರ ಫೈಟ್ ಮಾಡಕ್ ಹೋಗಿ. ಆದ್ರೆ ಮನುಷ್ಯರು ಸಾಯಲ್ಲ, ಅದು ಗಾಯ ಕೊಳೆಯುತ್ತೆ, ಸ್ವಲ್ಪ ಒಂದಷ್ಟು ಅಗಳ ಕಪ್ಪಾಗಿ ಮಾಂಸ ಎಲ್ಲ ಕೊಳ್ತಂಗಾಗ್ತದೆ, ಸರಿಯಾಗ್ತದೆ. ಒಳ್ಳೆ ಮೆಡಿಸಿನ್ ಮಾಡ್ಬೇಕು. ನಮ್ಮಲ್ಲಿ ನಾಟಿ ಇವರೇ ಡಾಕ್ಟರ್ಗಿಂತ ಚೆನ್ನಾಗಿದ್ದಾರೆ, ಒಳ್ಳೊಳ್ಳೆ ಡಾಕ್ಟರ್ ಇರ್ತಾರೆ.
ಹೌದಾ?
ಇಲ್ಲಿ ಅಕ್ಕಪಕ್ಕ ಇಡೀ ಇಲ್ಲಿ ನೀವು ಹಾಸನ ಟೌನಲ್ಲಿ ಇರ್ಬೋದು, ಎಲ್ಲ ಕಡೆ ಸೌತ್ ಕೆನರಾದಲ್ಲಿ ಜಾಸ್ತಿ ಎಲ್ಲ ಕಡೆ ಇದಾವೆ. ನಿಮ್ಮ ಬೆಂಗಳೂರಲ್ಲಿ ಎಲ್ಲಾರ ಪೊದೆಗಿದೆ ಕಾಡು ಅಂತಲ್ಲೂ ಕೊಳಕು ಮಂಡಲಗಳು ಇರ್ತವೆ. ಸೇಂದಿ ಮಾಡನೆ ಬೇರೆ, ಅವನು ಒಂದು 20 ಲೀಟರ್ ಅಷ್ಟು ತಂದು ಒಂದ್ ಕಡೆ ಇಡ್ತಾನೆ. ಅದನ್ನ ದಿವಸ ಕುಡಿಯೋರು ಇರ್ತಾರೆ, ಅವನ ಗಿರಾಕಿಗಳು. ಅದು ಇವರು ಎಲ್ಲೆಲ್ಲ ಊರೆಲ್ಲ ಸುತ್ತಿ ಇವ್ರು ತೋಟ ಗದ್ದೆ ಇಲ್ಲ ಬೇರೆ ಕಡೆ ಎಲ್ಲ ಹೋಗಿ ಲಾಸ್ಟಿಗೆ ಎಲ್ಲ ಒಂದು ಒಟ್ಟು ಕಡೆ ಸೇರ್ಕೊಂಡು ಕುಡಿತಾರೆ. ಕುಡಿಯತ್ತಿಗೆ ಚಿಕನು ಅದು ಇದು ಎಲ್ಲ ತಂದ್ಕೊಂಡು ಕುಡಿದು 8-9 ಗಂಟೆಗೆ ಮನೆಗೆ ಹೋಗ್ತಾರೆ. ಅದು ಈಗ ಆನೆಗಳು ಜಾಸ್ತಿ ಆದ್ಮೇಲೆ ಅದು ನಿಂತೋಗಿದೆ. ಬಾಳೆಹೊನ್ನೂರ ಹತ್ರ ಮಾಗುಂಡಿ ಅಂತ ಊರಿದೆ, ಅಲ್ಲಿ ಆನೆಗಳದ್ದೇ ಅದು ಊರು, ಅದು ಹೈಯೆಸ್ಟ್ ಆನೆ ಇರೋ ಜಾಗ. ಅಲ್ಲೊಂದು ಆನೆ ಕೆಲವು ಒಂದು 10 ವರ್ಷದ ಹಿಂದೆನೇನ ಸಾಯಂಕಾಲ 6 ಗಂಟೆ ಆಯ್ತು ಅಂದ್ಕೂಡಲೇ ಅದು ರೋಡಲ್ಲೇ ತಿರ್ಗೋದು, ಮೇಲೆ ಕೆಳಗೆ ಎಲ್ಲ. ಹುಡುಗರು ಎಲ್ಲ ಓಡಿ ಮನೇಲಿ ಹೋಗಿ ಸೇರ್ಕೊಂಡು ಮನೇಲೆ ಕುಡಿಯಕ್ಕೆ ಶುರು ಮಾಡಿದ್ರು. ಭಾರಿ ಹೊರಡ್ತಿರ್ಲಿಲ್ಲ ಕುಡುಕರು. ಇಲ್ಲೆಲ್ಲ ಮಲೆನಾಡಲ್ಲಿ ಆ 7 ಗಂಟೆ ಮೇಲೆ ಕುಡುಕರದೇ ಸಾಮ್ರಾಜ್ಯ, ಅವ್ರದ್ದೇ ರೋಡು. ಅಲ್ಲಿ ಯಾರು ಪ್ರಾಣಿ ಯಾವ ಬರಂಗೇ ಇಲ್ಲ, ಇವ್ರದೇ ಬಬ್ಬೆ. ಕೆಲವರೆಲ್ಲ ಅಲ್ಲೇ ಚಿರಂಡಿಯಲ್ಲೇ ರೂಮ್ ಮಾಡಿರ್ತಾರೆ, ಬೆಳಿಗ್ಗೆ ಎದ್ದು ಬರೋದು. ಇಲ್ಲ ಇಲ್ಲ ರಾತ್ರಿ ಈ ಚಳಿ ಜಾಸ್ತಿ ಆದ್ಮೇಲೆ ಹಂಗೆ ತೆಳ್ಳಾಡ್ಕೊಂಡ್ ಬಂದು ಮನೆಗೆ ಸೇರ್ಕೊಂಡ್ಬಿಡ್ತಾರೆ. ಚರಂಡಿನೇ ರೂಮ್ ಅವರಿಗೆ, ಲಾಡ್ಜು. ಈ ಆನೆ ಬಂದ್ಮೇಲೆ ಅದೆಲ್ಲ ಬಿಟ್ಟರೀಗ. ಆಮೇಲೆ ಏನಾಗ್ತಿತ್ತು, ಈ ಆನೆ ಬಂದು ಸೇರ್ಕೊಂಡ್ಮೇಲೆ ಈ ಕುಡುಕರಿಗೆ ಇಲ್ಲಿ ರಾತ್ರಿ ತಿರ್ಗಾಕಕ್ಕೆ ಆಗ್ತಿರ್ಲೇ ಇಲ್ಲ. ಎಲ್ಲ ಮನೇಲೆ ಕೂತ್ಕೊಂಡು ಆ ಆನೆಗೆ ಸಾಪ ಹಾಕೋದಾದ್ರು ಬಾಯಿ ಮಣ್ ಬೀಳ, ಹಗಲು ಸಿಗ್ತಾರಲ್ಲ ಎಲ್ಲ ಪೇಟೆಯಲ್ಲಿ ಗೀಟೆಯಲ್ಲಿ ಎಲ್ಲ ಸಿಗ್ತಾರಲ್ಲ ಸಂತೆ ದಿವಸ ಹೋಗಿ ಮಾತಾಡೋದು, ಅಯ್ಯೋ ಎಷ್ಟು ದಿವಸ ಆಯ್ತು ನಾವು ಸೇರ್ಕೊಂಡಲೆ ಆ ಆನೆ ಬಾಯಿ ಮಣ್ ಬೀಳ, ಅದ್ ಬಂದ್ ಸೇರ್ಕೊಂಡ್ ನಾವು ಸೇರ್ದಂಗೆ ಆಯ್ತು, ಇನ್ನೊಂದ್ ದಿವ್ಸ ಸೇರ್ಕೊಂಡು ಅಂತ್ಕೊಂಡು ಮಾತಾಡೋದು ಎಣ್ಣೆಗಳು, ಎಣ್ಣೆ ಪಾರ್ಟಿಯವರು. ಆಮೇಲೆ ಆನೆ ಅದ್ ಹೆಂಗ ಕರೆಂಟ್ ಸಿಕ್ಕಿ ಪಾಪ ಭಾರಿ ದೊಡ್ಡ ಆನೆ ಸತ್ತೋಗ್ಬಿಡ್ತು. ಆಮೇಲೆ ಇವರೆಲ್ಲ ವಿಜಯೋತ್ಸವ ಆಚರಿಸ್ಬಿಟ್ರು. ಆಮೇಲೆ ದಾರಿಯಲ್ಲಿ ಎಲ್ಲ ಇವರೇ ರೋಡಲ್ಲೆಲ್ಲ ಬರೀ ಕುಡುಕ್ರದೇ ಹಾವಳಿ. ಆಮೇಲೆ ಇಲ್ಲೊಂದು ಆನೆ ಬಂತು. ಇಲ್ಲಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿ, 3 ಕಿಲೋಮೀಟರ್ ದೂರದಲ್ಲಿ ಒಂದು ಉಗ್ಗೆಳ್ಳಿ ಅಂತ ಒಂದು ಗ್ರಾಮ ಇದೆ.